Hi hello friends, welcome to my channel ನಿನ್ನ ಜೊತೆ ನನ್ನ ಕತೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಮನೆಯವರೆಲ್ಲರೂ ಹಾಲಲ್ಲಿ ಇರ್ತಾರೆ. ಆಗ ಅಜ್ಜಿ ಆ ಕಡೆ ಈ ಕಡೆ ಓಡಾಡ್ತಾ ಅಜಿತ್ ಮನೆಗೆ ಬರ್ತಿದ್ದಂತೆ ಆ ಜ್ಯೋತಿಷಿಯವರು ಹೇಳಿರೋ ವಿಷಯನ ಅವನಿಗೆ ಹೇಳಿಬಿಟ್ಟು ಹೇಗಾದರೂ ಮಾಡಿ ಅವನು ಒಪ್ಪೋ ಥರ ಮಾಡಲೇಬೇಕು ಅಂತ ಮಾತಾಡ್ತಾ ಇರುವಾಗ ಅಜಿತ್ ಒಳಗಡೆ ಬರ್ತಾನೆ. ಅಜಿತ್ ಒಳಗಡೆ ಬರ್ತಿದ್ದಂತೆ ಮನೆಯವರೆಲ್ಲರೂ ಹಾಲಲ್ಲಿರೋದನ್ನ ನೋಡಿಕೊಂಡು ಚಿನಾ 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 ಅಂತ ಕರೀತಾ ಒಳಗಡೆ ಬರ್ತಾನೆ. ಆಗ ಅಜ್ಜಿ ಅದನ್ನ ನೋಡಿಕೊಂಡು, ಏಯ್ ಒಂದು ಕೆಲಸ ಮಾಡ್ಕೊಳ್ಳೋ, ನಾಳೆಯಿಂದ ಬರ್ತಾ ಒಂದು ಮೈಕ್ ತೊಗೊಂಡು ಬಾ, ಮೈಕ್ ಹತ್ರನೇ ಚಿನ್ನ ಚಿನ್ನ ಅಂತ ಹೇಳಿ ನಿನ್ನ ಹೆಂಡತಿ ಎಲ್ಲೇ ಇದ್ರೂ ತಟ್ಟಂತ ಪ್ರತ್ಯಕ್ಷ ಆಗೋ ಥರ ಮಾಡು ಅಂತ ಅಜ್ಜಿ ಹೇಳಿದಾಗ, ಅಜ್ಜಿ ಈ ಥರ ಕರೆದಿದ್ದಕ್ಕೆ ನಾಲ್ಕು ಕಿವಿಗಳು ಡಮಾರ್ ಆಗೋ ಥರ ಇದೆ, ಇನ್ನೇನಾದರೂ ಮೈಕ್ ಇಟ್ಕೊಂಡು ಕರೆದ್ರೆ ಅಷ್ಟೇ ಆಮೇಲೆ ನಮ್ಮ ಮನೆಯವ್ರ ಕತೆ. ಆದರೂ ನೀನು ಹೇಳಿರೋ ಐಡಿಯಾ ತುಂಬ ಚೆನ್ನಾಗಿದೆ ಅಜ್ಜಿ, ನಾಳೆ ಮೈಕ್ ಜೊತೆಗೆ ಬರ್ತೀನಿ ಆಯಿತಾ ಅಂತ ಹೇಳ್ತಾ ಇರುವಾಗ ಭೂಮಿ ಅಜಿತ್ ಪಕ್ಕ ಬಂದು ನಿಂತಿರ್ತಾಳೆ. ನಂತರ ಆಗ ಸಂಗೀತ, ಅಜಿತ ಯಾಕೋ ಅಜ್ಜಿನ ಯಾವಾಗಲೂ ಗೋಳೊಯ್ಕೊಂತೀಯಾ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಜಿತ್, ಎಷ್ಟಾದರೂ ನಮ್ಮ ಅಜ್ಜಿ ಅಲ್ವಾ, ಅದಕ್ಕೆ ನಾನು ಗೋಳೈಕೊಂತೀನಿ ಅಂತ ಹೇಳ್ತಿರುವಾಗ ಕೈಯಲ್ಲಿರೋ ಸ್ವೀಟ್ ಬಾಕ್ಸು ಸಂಗೀತಂಗೆ ಕಾಣಿಸುತ್ತೆ. ಆಗ ಏನೋ ಅದು ಅಂತ ಹೇಳ್ಬಿಟ್ಟು ಅಜಿತ್ ಕೈಯಿಂದ ಸ್ವೀಟ್ ಬಾಕ್ಸ್ನ ಇಸ್ಕೊಂಡು ಓಪನ್ ಮಾಡಿ ನೋಡ್ತಾಳೆ ಸಂಗೀತ. ಅದರಲ್ಲಿ ಬರ್ಫಿ ಇರುತ್ತೆ. ಓ ಬರ್ಫಿ ತಂದಿದ್ಯಾ, ಅಜ್ಜಿಗೆ ಇಷ್ಟ ಅಂತ ಅಂತ ಸಂಗೀತ ಹೇಳಿದಾಗ ಈ ಕಡೆ ಅಜ್ಜಿಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ಥಟ್ ಅಂತ ಅಜಿತ್ ಆ ಸ್ವೀಟ್ ಬಾಕ್ಸ್ನ ವಾಪಸ್ ಹೇಳ್ಕೊಂಡು, ಅಯ್ಯೋ ಅಜ್ಜಿಗೂ ಸ್ವೀಟ್ ಬೇಕಾಗಿತ್ತಾ, ಅಯ್ಯೋ ನೀನಮ್ಮ ಆವಾಗಲೇ ಅಜ್ಜಿಗೆ ಸ್ವೀಟ್ ತಗೋಬಾ ಅಂತ ಹೇಳಿದ್ದೆ, ನಾನು ಮರ್ತೋಗ್ಬಿಟ್ಟೆ, ಸಾರಿ ಅಜ್ಜಿ, ನಿನಗೆ ನೆಕ್ಸ್ಟ್ ಟೈಮ್ ಪಕ್ಕ ತಂದು ಕೊಡ್ತೀನಿ, ಆದರೆ ಈ ಸರಿ ತಂದಿದ್ದು ನನ್ನ ಮುದ್ದು ಹೆಂಡತಿ ಭೂಮಿಗೆ ಅಂತ ಅಜ್ಜಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಏನು ಬೇಕಾಗಿಲ್ಲ, ಈ ಹುಡುಗಿ ಮನೆ ಬರೋಕ್ಕಿಂತ ಮುಂಚೆ ಇಪ್ಪತ್ನಾಲ್ಕು ಗಂಟೆ ಅಜ್ಜಿ ಅಜ್ಜಿ ಅಂತ ನನ್ನ ಹಿಂದೆ ಓಡಾಡ್ಕೊಂಡಿದ್ದೆ, ನನಗೆ ಬೇಕು ಬೇಡಗಳನ್ನೆಲ್ಲ ನೀನೇ ನೋಡ್ಕೊಂಡಿದ್ದೆ, ಆದರೆ ಈಗ ಈ ಅಜ್ಜಿನ ಮರ್ತೇ ಬಿಟ್ಟಿದೀಯ, ನನಗೆ ಏನು ನೀನೇನು ತಂದ್ಕೊಡೋದು ಬೇಡ ಹೋಗು ಅಂತ ಹೇಳಿದಾಗ, ಯಾಕೋ ಅಜ್ಜಿಗೆ ಇಷ್ಟೊಂದು ಬೇಜಾರು ಮಾಡ್ತೀಯಾ, ಅಜ್ಜಿ ಮನಸ್ಸಿಗೆ ನೀನು ಯಾವತ್ತೂ ಬೇಜಾರು ಮಾಡ್ದವನೇ ಅಲ್ಲ ಅಂತ ರಾಮ್ ಹೇಳ್ತಾನೆ. ಆಗ ಅಜಿತ್ ಹೋಗಿ ಅಜ್ಜಿ ಪಕ್ಕ ಕೂತ್ಕೊಂಡು, ಅಜ್ಜಿ ನಿನ್ನನ್ನು ಗೋಳಾಯ್ಕೊಳ್ಳೋದಂದ್ರೆ ನನಗೆ ತುಂಬಾನೇ ಇಷ್ಟ, ನೀನು ಈ ಥರ ಕೋಪ ಮಾಡಿಕೊಂಡು ಮುಖ ಊದಿಸ್ಕೊಂಡಾಗ ಹಳೇ ಫಿಲ್ಮ್ ಹೀರೋಯಿನ್ ಥರ ಕಾಣಿಸ್ತೀಯಲ್ಲ, ಅದಕ್ಕೋಸ್ಕರನೇ ನಾನು ಯಾವಾಗಲೂ ನಿನ್ನ ರೇಗಿಸ್ತಾನೇ ಇರೋದು, ಈ ಸ್ವೀಟ್ ತಂದಿದ್ದು ನಿನಗೋಸ್ಕರನೇ ಅಜ್ಜಿ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಎಲ್ಲ ಸುಳ್ಳು ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ಸುಳ್ಳು ಯಾಕೆ ಹೇಳಿ ಅಜ್ಜಿ, ನೋಡು ಇವಾಗ ನೀನೀಗ ತಿಂತೀಯೋ ಸ್ವೀಟ್ನ ಇಲ್ವೋ ಅಂತ ಅಜ್ಜಿ ಅಜಿತ್ ಪ್ರೀತಿಯಿಂದ ಹೇಳಿದಾಗ ಅಜ್ಜಿ ಸ್ಮೈಲ್ ಕೊಟ್ಟು ಸ್ವೀಟ್ನ ತಿನ್ನಕ್ಕೆ ಆ ಅಂತ ಬಾಯಿ ಕಳೀತಾರೆ. ಆಗ ಅಜಿತೇ ಸ್ವೀಟ್ ಓಪನ್ ಮಾಡಿ ಅಜ್ಜಿ ಬಾಯಿಗೆ ಇಡ್ತಾರೆ. ನಂತರ ಓ ಇದು ಪೂರ್ತಿ ನಿನಗೇನೆ, ತಿನ್ನು ಎಂಜಾಯ್ ಅಂತ ಅಜಿತ್ ಹೇಳಿದಾಗ ಸರಿ ಅಂತ ಅಜ್ಜಿ ಸ್ವೀಟ್ ಬಾಕ್ಸ್ನ ಇಟ್ಕೊಂಡು ತಿನ್ನಕ್ಕೆ ಶುರು ಮಾಡ್ತಾರೆ. ಈ ಕಡೆ ಅಪೇಕ್ಷೆ ಅದನ್ನ ನೋಡಿಕೊಂಡು ಅಜಿತ್ ಬಂದು ಸ್ವೀಟ್ ತಿನ್ಸಿದ ತಡ ಈ ಅಜ್ಜಿಗೆ ನಾವು ಮಾಡಿರೋ ಪ್ಲ್ಯಾನ್ ಎಲ್ಲ ಮರ್ತೇ ಹೋಗ್ಬಿಡ್ತು, ಈ ಅಜ್ಜಿ ನಂಬ್ಕೊಂಡ್ರೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ ಮನಸ್ಸಲ್ಲೇ. ಈ ಕಡೆ ಅಜಿತ್, ಇವಾಗ ಆಯ್ತಲ್ಲ, ನಾನು ನನ್ನ ಹೆಂಡ್ತಿನ ಕರ್ಕೊಂಡು ರೂಮಿಗೆ ಹೋಗ್ಬೋದಾ ಅಂತ ಅಜಿತ್ ಕೇಳಿದಾಗ ಹೋಗು ಹೋಗು ಅಂತ ಅಜ್ಜಿ ಸನ್ನೆ ಮಾಡ್ತಾರೆ. ಈ ಕಡೆ ಚಿನ್ನ ಅಂತ ಹೇಳ್ಬಿಟ್ಟು ಭೂಮಿ ಕೈ ಇಟ್ಕೊಂಡು ಅಲ್ಲಿಂದ ಅಜಿತ್ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಅಜ್ಜಿ ಕೂಡ ರೂಮಿಗೆ ಬರ್ತಾರೆ. ಅವರಿಂದೆ ಅಪೇಕ್ಷೆನೂ ರೂಮಿಗೆ ಬರ್ತಾಳೆ. ಆಗ ದೇವಯಾನಿ ಮನಸ್ವಿನಿಗೆ ಅಶ್ವಿನಿಗೆ ಏನೋ ಕಣ್ಣಲ್ಲೇ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಮನಸ್ವಿನಿ ಕೂಡ ಓಕೆ ಅಂತ ಕಣ್ಣಲ್ಲೇ ಸನ್ನೆ ಮಾಡಿ ಹೇಳ್ತಾರೆ. ಇನ್ನೊಂದು ಕಡೆ ರೂಮಲ್ಲಿ ಅಜ್ಜಿ ತುಂಬ ಖುಷಿಯಿಂದ ಸ್ವೀಟ್ ತಿಂತಿರುವಾಗ ಅಪೇಕ್ಷೆ ಅಲ್ಲಿ ಬಂದ್ಬಿಟ್ಟು, ಅಲ್ಲ ಅಜ್ಜಿ, ನಿನ್ನ ಮೊಮ್ಮಗ ಸ್ವೀಟ್ ಕೊಟ್ಟಿದ್ದು ತುಂಬಾ ಸ್ವೀಟ್ ಆಗಿದೆಯಾ ಅಂತ ಕೇಳಿದಾಗ, ಏನೇ ಅಪೇಕ್ಷೆ ಈ ಥರ ಮಾತಾಡ್ತಿದ್ಯಾ, ಸ್ವೀಟ್ ಯಾವಾಗಲೂ ಸ್ವೀಟಾಗೇ ಇರುತ್ತೆ, ಇನ್ನೇನು ಖಾರವಾಗಿರುತ್ತಾ ಅಂತ ಹೇಳಿದಾಗ, ಅಲ್ಲ ಅಜ್ಜಿ, ಈ ಸ್ವೀಟ್ ತಿಂದರೆ ಕ ಶುಗರ್ ಬರುತ್ತೆ ಅಂತ ಗೊತ್ತಿತ್ತು, ಆದರೆ ಮರುವಿನ ಕಾಯಿಲೆನೂ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಅಪೇಕ್ಷೆ ಹೇಳಿದಾಗ, ಆಗ ಅಲ್ಲಿಗೆ ಅಶ್ವಿನಿ ಬಂದುಬಿಟ್ಟು, ಅಶ್ವಿನಿ ಅಪೇಕ್ಷೆ ಏನಿದು, ಅಜ್ಜಿ ಜೊತೆಗೆ ಈ ಥರ ಎಲ್ಲ ಮಾತಾಡ್ತಾರಾ ಅಂತ ಹೇಳಿದಾಗ, ಅಯ್ಯೋ ನನ್ನನ್ನು ತಪ್ಪು ತಿಳ್ಕೊಬೇಡ ಅಶ್ವಿನಿ, ನಾನು ಆ ರೀತಿ ಮಾತಾಡಬೇಕು ಅಂತ ಮಾತಾಡಿದ್ದಲ್ಲ ಅಂತ ಅಪೇಕ್ಷೆ ಹೇಳಿದಾಗ, ಯಾವ ರೀತಿಯೇ ಆಗಲಿ ಅಜ್ಜಿ ಜೊತೆಗೆ ನೀನು ಈ ಥರ ಎಲ್ಲ ಮಾತಾಡಬೇಡ ಅಂತ ಮತ್ತೆ ಅಶ್ವಿನಿ ಹೇಳಿ ನಾಟಕ ಆಡ್ಕೊಂಡು ಹೇಳ್ತಾಳೆ. ಆಗ ಅಯ್ಯೋ ಅಜ್ಜಿಗೆ ನಿನ್ಕಿಂತನೂ ಜಾಸ್ತಿ ನನಗೆ ಪ್ರೀತಿ ಇದೆ, ಆದರೆ ಇವತ್ತು ಅವರೊಂದು ಪ್ಲ್ಯಾನ್ ಮಾಡಿದರು, ಅದೇ ಸುಳ್ಳು ಜ್ಯೋಸ್ ಜ್ಯೋತಿಷಿಗಳು ಮನೆಗೆ ಬಂದಿದ್ದು ಅಂತ ಅಪೇಕ್ಷೆ ಸತ್ಯನ ಅಶ್ವಿನಿ ಮುಂದೆ ಬಾಯಿ ಬಿಟ್ಟಾಗ ಈ ಕಡೆ ಅಜ್ಜಿ ಮತ್ತು ಅಶ್ವಿನಿಗೆ ಸಡನ್ ಸಾರಿ ಅಪೇಕ್ಷೆಗೆ ಸಡನ್ ಆಗಿ ಶಾಕ್ ಆಗುತ್ತೆ, ಸತ್ಯ ಅಶ್ವಿನಿಗೆ ಗೊತ್ತಾಯಿತು ಅಂತ. ಏನು ಮನೆಗೆ ಬಂದಿರೋ ಸ್ವಾಮೀಜಿ ಸುಳ್ಳ ಹಾಗಾದ್ರೆ ಅಂತ ಅಶ್ವಿನಿ ಕೇಳಿದಾಗ ಈ ಕಡೆ ಅಪ್ಪು, ಹೌದು ಅಪ್ ಅಶ್ವಿನಿ, ಇನ್ಯಾರಿಗೂ ಹೇಳಬಾರ್ದು, ನಾವು ಆ ಅಜಿತ್ ಮತ್ತು ಭೂಮಿನ ದೂರ ದೂರ ಮಾಡೋದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆದರೆ ಈ ಅಜ್ಜಿ ಮೊಮ್ಮಗ ಸ್ವೀಟ್ ಕೊಟ್ಟ ತಕ್ಷಣ ಎಲ್ಲ ಮರೆತು ಅವರಿಬ್ರನ್ನ ಒಟ್ಟಿಗೆ ರೂಮಿಗೆ ಕಳಿಸ್ಬಿಟ್ಲು ಅಂತ ಅಪೇಕ್ಷೆ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಬಿಡಿ ಹೋಗ್ಲಿ, ಅವರಿಬ್ರನ್ನ ದೂರ ಮಾಡಿ ನಮ್ಗೇನು ಸಿಗುತ್ತೆ, ಅಷ್ಟರ ಅಷ್ಟಕ್ಕೂ ಆ ಭೂಮಿ ತುಂಬಾನೇ ಜಾಣೆ ಇದ್ದಾಳೆ ಆಲ್ರೆಡಿ. ಈ ವಿಷಯನೆಲ್ಲ ಅಜಿತ್ಗೆ ಹೇಳಿ ಅಜಿತ್ ಬೇಕು ಅಂತಾನೆ ಸ್ವೀಟ್ ತಂದು ಅಜ್ಜಿಗೆ ಕೊಟ್ಟಿರಬಹುದು, ಯಾರಿಗೆ ಯಾ ಏನು ಗೊತ್ತು ಅಂತ ಅಶ್ವಿನಿ ಅಜ್ಜಿನ ರೇಗ್ಸಕ್ಕೆ ಇದು ಕೋಪ ಮಾಡ್ಕೊಳ್ಳಿ ಅಂತ ಹೇಳಿರೋ ವಿಷಯ ನಿಜವಾಗ್ಲೂ ಅಜ್ಜಿಗೆ ಕೋಪ ಬರುತ್ತೆ. ಸ್ವೀಟ್ ತಂದು ಕೊಟ್ಟಿದ್ದು ಅಜಿತ್ ಪ್ರೀತಿಯಿಂದಲ್ಲ, ಈ ನಾಟಕಕ್ಕೋಸ್ಕರನೇ ಅಂತ ತಪ್ಪು ತಿಳ್ಕೊಂಡು ಈಗಲೇ ಎಲ್ರಿಗೂ ಹಾಲಿಗೆ ಬಂದು ಸೇರೋಕೆ ಹೇಳು, ಅಜಿತ್ ಮತ್ತು ಭೂಮಿಗೂ ಬಂದು ಸೇರೋಕೆ ಹೇಳು ಅಂತ ಹೇಳಿದಾಗ ಅಪೇಕ್ಷೆ ಅದನ್ನ ಕೇಳಿಸ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ದೇವಿಯಾನಿ ಕದ್ದು ಮುಚ್ಚಿ ಅದನ್ನ ಕೇಳಿಸ್ಕೊ ಅಶ್ವಿನಿ ಮಾತಾಡೋದನ್ನ ಕೇಳಿಸ್ಕೊಂಡು, ಈ ಅಶ್ವಿನಿ ನನ್ನ ಮಗಳಾಗಬೇಕಿತ್ತು, ನನ್ನ ಮಗಳು ಅಲ್ಲ ಅನ್ನೋದು ಬಿಟ್ಟರೆ ನನ್ನ ಮಗಳಿಗಿರೋ ಬೇಕಿ ಆಗಿರೋ ಎಲ್ಲ ಜಾಣತನ ಇವಳಿಗಿದೆ ಅಂತ ಮನಸ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಆ ಕಡೆ ಈ ಕಡೆ ಓಡಾಡ್ತಾ ಸಾಹೇಬ್ರು ಫ್ರೆಶ್ ಆಗಿ ಬಂದ ತಕ್ಷಣ ನಾನು ಈ ವಿಷಯನ ಹೇಳ್ಬಿಡ್ಬೇಕು, ಮನೆಗೆ ಈ ಥರ ಜ್ಯೋತಿಷಿಯವರು ಬಂದಿರೋ ವಿಷಯನ ಅವರಿಗೆ ಪಟ್ಟಂತ ಹೇಳ್ಬಿಡ್ಬೇಕು ಅಂತ ಹೇಳ್ತಿರುವಾಗ ಅಜಿತ್ ಬಾತ್ರೂಮಿಂದ ಹೊರಗಡೆ ಬರ್ತಾನೆ. ಅದೇ ಟೈಮಲ್ಲಿ ಅವ್ನ ಫೋನ್ ರಿಂಗ್ ಆಗುತ್ತೆ. ಆಗ ಅಜಿತ್ ಫೋನ್ ಹತ್ರ ಬರ್ತಾ ಇರುವಾಗ, ಸಾಹೇಬ್ರೆ ಸಾಹೇಬ್ರೆ ನಿಮ್ಮ ಹತ್ರ ಒಂದು ನಿಮ್ಮ ಹತ್ರ ಒಂದು ಅಂತ ಭೂಮಿ ಹೇಳ್ತಿರುವಾಗ ಫೋನ್ ಬರ್ತಾ ಇದೆ, ನಮ್ಮ ಕಡೆ ಫೋನ್ ಬಂದರೆ ರಿಸೀವ್ ಮಾಡಿ ಮಾತಾಡಬೇಕು, ಒಂದು ನಿಮಿಷ ತಡಿ ಅಂತ ಹೇಳ್ತಾ ಇರುವಾಗ ಈ ಕಡೆ ಸತ್ಯಣ್ಣ ಅಂತ ಫೋನ್ ರಿಸೀವ್ ಮಾಡಿ ಫೋನ್ ರಿಸ್ಯೂಮ್ ಹಲೋ ಅಂತಾರೆ. ಈ ಕಡೆ ಕೇಳ್ಕೊ ಕೇಳ್ಬಿಟ್ಯಾ, ನಿನ್ನ ಮನೆಯವ್ರು ಹೇಳಿರೋ ಮಾತನ್ನೆಲ್ಲ ಕೇಳಿಬಿಟ್ಯಾ, ಕೋಲೆ ಬಸವನ ಥರ ತಲೆ ಅಲ್ಲಾಡಿಸ್ಬಿಟ್ಯಾ ಅಂತ ಸತ್ಯಣ್ಣ ಹೇಳ್ತಿರುವಾಗ, ಯಾವ ವಿಷಯ, ಏನು ವಿಷಯ, ನೀವೇನು ಈ ವಿಷಯ ಹೇಳ್ತಿದ್ದೀರಾ ಸತ್ಯಣ್ಣ ಅಂತ ಅಜಿತ್ ಕೇಳ್ತಾನೆ. ಇನ್ನೊಂದು ಕಡೆ ಭೂಮಿ, ಸತ್ಯಣ್ಣನ ಸಾಹೇಬ್ರೆ ಅದು ಅಂತ ಹೇಳ್ತಿರುವಾಗ, ಅಮ್ಮ ತಾಯಿ ಇಬ್ಬರು ಒಂದೇ ರೂಮಲ್ಲಿ ಇರ್ತೀವಿ ತಾನೆ, ಆಮೇಲೆ ಎಷ್ಟು ಬೇಕಾದರೂ ಮಾತಾಡ್ಕೋಬಹುದು, ನೀನೇನು ಮೈ ಮೇಲೆ ಬೀಳ್ತಿದ್ಯಲ್ಲ, ಒಂದು ನಿಮಿಷ ತಡಿ ಅಂತ ಅಜಿತ್ ಮತ್ತೆ ಬೈತಾನೆ. ಈ ಕಡೆ ಅಂದರೆ ಈ ಅಜಿತ್ಗೆ ಯಾವ ವಿಷಯನೂ ಇನ್ನೂ ಹೇಳಿಲ್ಲ ಅಂತ ಆಯಿತು, ಒಳ್ಳೇದಾಯಿತು. ಅವರೆಲ್ಲ ಹೇಳೋಕ್ಕಿಂತ ಮುಂಚೆ ನಾನೇ ವಿಷಯ ಹೇಳಿ ಒಪ್ಕೋಬೇಡ ಅಂತ ಹೇಳ್ಬಿಡ್ತೀನಿ ಅಂತ ಸತ್ಯನ ಅನ್ಕೊಂತಿರುವಾಗ ಅದೇ ಟೈಮಲ್ಲಿ ಅಲ್ಲಿ ಅಪೇಕ್ಷೆ ಒಳಗಡೆ ಬಂದು, ಅಜಿತ್ ಅದು ಅಜ್ಜಿ ನಿನ್ನನ್ನು ಕರಿತಾ ಇದ್ದಾರೆ, ನೀನು ಬರಬೇಕಂತೆ, ಹಾಗೆ ಈ ಟೀ ಅಂಗಡಿನೂ ಕರ್ಕೊಂಡು ಬಾ ಅಂತ ಅಪೇಕ್ಷೆ ಹೇಳಿದಾಗ ಅಪೇಕ್ಷೆನ ಗುರಾಯಿಸ್ಕೊಂಡು ಅಜಿತ್ ನೋಡ್ತಾ ಇರ್ತಾನೆ. ಇವಳನ್ನು ಕರ್ಕೊಂಡು ಬಾ ಅಂತ ಅಪೇಕ್ಷೆ ಹೇಳಿಬಿಟ್ಟು ಹೋಗ್ತಾ ಸ್ವಲ್ಪ ಗುರಾಯಿಸೋದನ್ನ ಕಡಿಮೆ ಮಾಡ್ಕೊ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಗೊಣಗ್ತಾ ಹೋಗ್ತಾ ಇರ್ತಾಳೆ. ಆಗ ಅಜಿತ್ ನಮ್ಮ ಮನೆಯಲ್ಲಿ ಒಂದು ಮೆಂಟ್ಲು ಕಡಿಮೆ ಆಯಿತು ಅಂದರೆ ಎರಡು ಮೆಂಟ್ಲು ಹುಡ್ಕೊಳ್ತವೆ ಅಂತ ಬೈಕೊಂತ ಇರ್ತಾನೆ. ನಂತರ ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳ್ತಿರುವಾಗ ಅಮ್ಮ ತಾಯಿ ಇರು ಅಂತ ಹೇಳ್ಬಿಟ್ಟು ಸತ್ಯಣ್ಣ ನಾನು ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ ಒಂದು ಐದು ನಿಮಿಷ ಅಂತ ಫೋನ್ನ ಕಟ್ ಮಾಡ್ತಾನೆ. ಸಾಹೇಬ್ರೆ ಸಾಹೇಬ್ರೆ ಅಂತ ಮತ್ತೆ ಭೂಮಿ ಹತ್ರ ಬರ್ತಿರುವಾಗ ಒಂದು ಕೆಲಸ ಮಾಡು, ರೂಮಲ್ಲಿ ಕೂತ್ಕೊಂಡು ಒಬ್ಬಳೇ ಮಾತಾಡ್ತಿರು, ನಾನು ಹೋಗ್ತೀನಿ ಅಂತ ಅಜಿತ್ ಅಲ್ಲಿಂದ ಹೋಗಕ್ಕೆ ನೋಡಿದಾಗ ನನ್ನನ್ನು ಕರಿತಾ ಇದ್ದಾರೆ ಅಜ್ಜಿ ಅಂತ ಭೂಮಿ ಹೇಳ್ತಾಳೆ. ಮತ್ತೆ ಬಾ ಅಂತ ಅಜಿತ್ ಹೇಳ್ತಾರೆ. ಹಾಗೆ ಇಬ್ಬರು ಹಾಲಿಗೆ ಬರ್ತಾರೆ. ಈ ಕಡೆ ಅಜಿತ್ ಬರ್ತಿದ್ದಂತೆ ಅದು ಮನೆಗೆ ಒಬ್ಬರು ಜ್ಯೋತಿಷ್ಯರು ಬಂದಿದ್ರು ಕಣೋ, ಅವರು ಏನಂದ್ರು ಅಂತ ಅಜ್ಜಿ ಹೇಳಕ್ ಬರೋಷ್ಟರಲ್ಲಿ ಯಾವ ಜ್ಯೋತಿಷ್ಯರು ಎಲ್ಲಿಂದ ಬಂದಿದ್ರು ಅಂತ ಅಜಿತ್ ಕೇಳ್ತಾನೆ. ಆಗ ಅದು ಹಾಂ ಭವಿಷ್ಯಕುಮಾರ್ ಜ್ಯೋತಿಷ್ಯರು ಅಂತ ತುಂಬ ಫೇಮಸ್ ಕಣೋ ಅಂತ ಅಪೇಕ್ಷೆ ಹೇಳ್ತಾರೆ. ಏನು ಬೇರೆ ಜ್ಯೋತಿಷ್ಯ? ಇಲ್ಲ ಇಲ್ಲ, ಅವ್ರನ್ನೆಲ್ಲ ಯಾಕೆ ಮನೆಗೆ ಹೊರಗೆ ಹೋಗಿಸ್ಕೊಂಡ್ರಿ ಅಂತ ಅಜಿತ್ ಕೇಳಿದಾಗ ಈ ಕಡೆ ದೇವಿಯಾನಿ, ಅಯ್ಯೋ ಅವರು ನಿನ್ನ ಒಳ್ಳೇದಕ್ಕೋಸ್ಕರನೇ ಮನೆಗೆ ಬಂದಿದ್ದು ಕಣೋ, ನೀನು ಭೂಮಿ ಇನ್ಮೇಲೆ ದೂರ ದೂರ ಇರಬೇಕಂತೆ, ಆಗಲೇ ನಿನಗೆ ಬಂದಿರೋ ಕಂಟಕ ದೂರ ಆಗೋದಂತೆ ಅಂತ ದೇವಿಯನಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಏನು ನಾನು ಭೂಮಿ ದೂರ ದೂರ ಇರಬೇಕಾ, ಇದು ಮಾತ್ರ ಚಾನ್ಸೇ ಇಲ್ಲ, ಯಾವ ಗುರುಗಳು ಏನು ಹೇಳಿದ್ರು ಸರಿ ನಾನು ಮಾತ್ರ ಭೂಮಿನ ಬಿಟ್ಟಿರೋದೇ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಆಗ ಅಜ್ಜಿ, ಅಜಿತ ಅಯ್ಯೋ ನಿನಗೆ ಮೃತ್ಯು ಯೋಗ ಇದೆಯಂತೆ ಕಣೋ, ಅದಕ್ಕೇನೆ ಈ ಹುಡುಗಿಯಿಂದ ದೂರ ಇರಬೇಕಂತೆ, ಈ ಹುಡುಗಿ ಮುಟ್ ಮುಟ್ಟಿಸ್ಕೋಬಾರ್ದಂತೆ ನೀನು ಅಂತ ಅಜ್ಜಿ ಹೇಳಿದಾಗ ಅಜ್ಜಿ ಯಾರು ಏನು ಬೇಕಾದರೂ ಹೇಳಿ, ನಾನು ನಂಬೋದು ನಮ್ಮ ಗುರುಗಳನ್ನ ಮಾತ್ರ, ಬೇರೆ ಯಾರು ಹೇಳಿದ್ದನ್ನೆಲ್ಲ ನೀವು ಯಾಕೆ ನಂಬಕ್ಕೆ ಹೋಗ್ತೀರಾ ಅಂತ ಅಜಿತ್ ಕೇಳ್ತಾನೆ. ಆಗ ಏಯ್ ಬೇರೆ ಯಾರೋ ಏನೇನೋ ಹೇಳಿದರೆ ನಮ್ಮ ನಂಬ್ತಾ ಇರಲಿಲ್ಲ ಕಣೋ, ಇದು ನಿನ್ನ ವಿಷಯ ಆಗೋದಕ್ಕೋಸ್ಕರ ನಾವು ನಂಬ್ತಾ ಇದ್ದೀವಿ ಅಂತ ರಾಮ್ ಹೇಳ್ತಾನೆ. ಆದರೂ ಪರವಾಗಿಲ್ಲ, ಯಾರೇನೇ ಅಂದರೂ ನಾನು ಮಾತ್ರ ಭೂಮಿಯಿಂದ ದೂರ ಇರೋದೇ ಇಲ್ಲ ಅಂತ ಅಜಿತ್ ಕಡಾಖಂಡಿತವಾಗಿ ಹೇಳೋದಿಲ್ಲ ಹೇಳ್ತಾನೆ. ಆಗ ಅದನ್ನು ಕೇಳಿಸ್ಕೊಂಡು ಅಜ್ಜಿ, ನೋಡು ನೀನು ಇವತ್ತು ಈ ಸರಿ ನಾನು ಹೇಳ್ದಂಗೆ ಕೇಳಲೇಬೇಕು, ಇಲ್ಲ ಅಂದರೆ ನಾನು ಈ ಮನೆಯಲ್ಲಿ ಒಂದು ಕ್ಷಣನೂ ಇರೋದಿಲ್ಲ, ಈ ಮನೆಯಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾನು ಯಾಕೆ ಈ ಮನೇಲಿ ಇರಬೇಕು, ಶ್ರವಣ ಬಾರೋ ನಿನ್ನ ಮನೆಗೆ ಹೋಗೋಣ ಅಂತ ಹೇಳಿದಾಗ ಅಮ್ಮ ಅಮ್ಮಮ್ಮ ಒಂದು ನಿಮಿಷ ಅಮ್ಮ ಅಂತ ಸಂಗೀತ ಅಜ್ಜಿನ ತಡೆದ್ಬಿಟ್ಟು, ಅಜಿತ ನೀನು ಭೂಮಿ ದೂರ ದೂರ ಆಗೋದನ್ನು ನಾನು ಬಯಸ್ತೇನೇನೋ, ಆದರೆ ಈ ಸರಿ ನಿನಗೆ ಕಂಟಕ ಇದೆ ಅಂತ ಗೊತ್ತಾದಾಗ್ಲಿಂದ ನನಗೂ ತುಂಬ ಭಯ ಆಗ್ತಿದೆ, ಈ ಅಮ್ಮಂಗೋಸ್ಕರ ಈ ಅಜ್ಜಿಗೋಸ್ಕರ ಇದೊಂದು ಮಾತನ್ನು ಕೇಳೋ ಅಂತ ಹೇಳಿದಾಗ ಸರಿ ಆಯಿತು ಅಜ್ಜಿಗೋಸ್ಕರ ಅಂತ ಸುಮ್ಮನೆ ಇದ್ದೀನಿ ಅಂತ ಹೇಳಿದಾಗ ಸರಿ ಆಯಿತು ಹಾಗಾದರೆ ಈ ಹುಡುಗಿನ ನಿನ್ನ ರೂಮಲ್ಲಿ ಮಲ್ಸ್ಕೊ ಸಂಗೀತ ಅಂತ ಅಜ್ಜಿ ಹೇಳ್ತಾರೆ. ಹಲೋ ಒಂದು ನಿಮಿಷ, ನಾನು ಇವಳನ್ನ ಮುಟ್ಟಬಾರ್ದು ಅಂತ ಹೇಳಿತ್ತಾನೆ, ಒಂದೇ ರೂಮಲ್ಲಿ ಮಲ್ಕೋಬಾರ್ದು ಅಂತ ಏನು ಹೇಳಿಲ್ಲ ತಾನೆ ಅಜ್ಜಿ, ನಾನು ನಿನಗೆ ಗೌರವ ಕೊಟ್ಟು ಹೇಳ್ತಾ ಇದ್ದೀನಿ, ನೋ ಟಚಿಂಗ್ ಆಯಿತಾ, ನಾನು ಇನ್ಮೇಲಿಂದ ಭೂಮಿನ ಮುಟ್ಟೋದೇ ಇಲ್ಲ, ಆದರೆ ಒಂದೇ ರೂಮಲ್ಲಿ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ತಾನೇ ಅಂತ ಅಜಿತ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಸಂಗೀತ, ನೀನು ಹೇಳಿದ್ದು ಚೂರು ಡೌಟ್ ಇದೆ ಕಣೋ, ಆದರೆ ನೀನು ಹೇಳಿದ್ದು ಮಾತ್ರ ಸೂಪರ್ ಆಗಿದೆ. ನನಗೆ ನಿಮ್ಮಿಬ್ಬರ ಮೇಲೆ ತುಂಬಾ ನಂಬಿಕೆ ಇದೆ, ನೀವಿಬ್ಬರು ಒಂದೇ ರೂಮಲ್ಲಿ ಇರ್ಬೋದು. ಅಮ್ಮ ಏನಂತೀಯ ಅಂತ ಹೇಳಿದಾಗ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಜ್ಜಿ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಹಾಗಾದರೆ ಭೂಮಿನ ಕರ್ಕೊಂಡು ನಾನೊಂದು ಲಾಂಗ್ ಡ್ರೈವ್ ಹೋಗಿ ಬರ್ತೀನಿ ಅಂತ ಭೂಮಿನ ಮುಟ್ತಾನೆ. ಆಗ ಅಜ್ಜಿ, ಏ ಈಗಷ್ಟೇ ಮುಟ್ಟಲ್ಲ ಅಂತ ಹೇಳಿದೆಯಲ್ಲೋ ಅಂತ ಹೇಳಿದಾಗ, ಓ ಸಾರಿ ಸಾರಿ, ಮುಟ್ಟಬಾರ್ದಲ್ವಾ, ನೋ ಟಚಿಂಗ್ ಪಾಲಿಸಿ, ಓಕೆ ನಾನು ನೋ ಟಚಿಂಗ್ ಪಾಲಿಸಿನ ಅಜ್ಜಿಗೋಸ್ಕರ ಪಾಲಿಸ್ತೀನಿ. ಆದರೆ ಅಜ್ಜಿ ಈ ಥರ ಈ ಥರ ಗ್ಯಾಪಲ್ಲಿ ಇಬ್ಬರು ಲಾಂಗ್ ಡ್ರೈವ್ ಹೋಗಿ ಬರ್ಬೋದು ತಾನೇ ಅಂತ ಕೇಳಿದಾಗ ಏನಾದರೂ ಮಾಡ್ಕೊಳ್ಳಿ ಅಂತ ಅಜ್ಜಿ ಹೇಳ್ತಾರೆ. ನಂತರ ಚಿನ್ನ ಬಾ ಅಂತ ಭೂಮಿ ಮತ್ತು ಅಜಿತ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅದನ್ನ ನೋಡಿಕೊಂಡು ಅಪೇಕ್ಷ, ಅಶ್ವಿನಿ, ದೇವಯಾನಿ ಎಲ್ರಿಗೂ ಕೋಪ ಬರ್ತಾ ಇರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಈ ವಿಡಿಯೋ ನೋಡಿದವರೆಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅವಶ್ಯಕತೆ ನನಗೆ ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.